ನಮಸ್ಕಾರ ಸ್ನೇಹಿತರೆ, Vamshika mane ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮನೆಯ ಸೋಮವಾರ ಶಿವನ ಪೂಜೆ ವಿಧಾನ. ಮೊದಲು ತುಳಸಿ ಗಿಡ ತೊಳ್ಕೊಂಡು ಅದಕ್ಕೆ ರಂಗೋಲಿ ಹಾಕ್ಕೊಂಡು ಅರಿಶಿನ ಕುಂಕುಮ ಇಟ್ಕೊತೀನಿ. ಮತ್ತು ಬಾಗಿಲು ಹೊಸ್ತಿಲು ತೊಳ್ಕೊಂಡು ಅದನ್ನು ಒರೆಸ್ಕೊಂಡು ಕ್ಲೀನಾಗಿ ಅರಿಶಿನ ಹಚ್ಚಿ ಅದಕ್ಕೆ ರಂಗೋಲಿ ಹಾಕ್ಕೊತೀನಿ. ಚಕ್ರ, ಲಕ್ಷ್ಮೀ ಪಾದ, ಸ್ವಸ್ತಿಕ್, ಪದ್ಮ, ಶಂಖ. ನಮ್ಮ ಬಲಗಡೆ ಶಂಖ, ಎಡಗಡೆ ಚಕ್ರ, ಸೆಂಟ್ರಲ್ ಸ್ವಸ್ತಿಕ್, 24 ಎಳೆ. ಡೈಲಿ ನಾನು ಇದೇ ರೀತಿ ಹಾಕ್ಕೊತೀನಿ. ಬನ್ನಿ ನಮ್ಮ ದೇವ್ರ ಮನೆಗೆ ಹೋಗೋಣ. ಪುಟ್ಟ ದೇವ್ರ ಮನೆ ನಮ್ಮದು. ನಿನ್ನೆ ಹಾಕಿದ ಹೂವೆಲ್ಲ ತಗೊಂಡು, ನಿನ್ನೆ ಹಾಕಿದ್ನಲ್ವ ಆ ರಂಗೋಲಿಯಲ್ಲಿ ಎತ್ತಿ ಆ ಧಾತ್ರಿ ಮಂಡಲ ಹಾಕಿದೆ. ಅದಕ್ಕೆ ಅಕ್ಕಿ ಇಟ್ಟು ನಾನು ಡೈಲಿ ಪೂಜೆ ಮಾಡ್ತೀನಿ ಕಾರ್ತಿಕ್ ಮಾಸದಲ್ಲಿ. ಅದಕ್ಕೊಂದು ಶ್ಲೋಕ ಐತೆ, ಆ ಶ್ಲೋಕ ಎಲ್ಲ ಹೇಳಿ ಪೂಜೆ ಮಾಡ್ತೀನಿ. ಮತ್ತು ದೇವ್ರ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ನೀರು ತಗೋಬೇಕು. ಕ್ಲೀನಾಗಿರೋ ನೀರು ತಗೊಂಡು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿರೋ ಬಟ್ಟೆ, ಒಗ್ದಿರೋ ಬಟ್ಟೆ ಎತ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನಾಗಿ ಕುಂಕುಮ ಎಲ್ಲ ಇರುತ್ತಲ್ಲ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿರ್ತೀನಲ್ವ ದೇವ್ರಿಗೆ, ರಂಗೋಲಿಗೆಲ್ಲ ಹಾಕಿರ್ತೀನಿ ಅರಿಶಿನ ಕುಂಕುಮ ನಾನು. ಅದನ್ನೆಲ್ಲ ಕ್ಲೀನಾಗಿ ಒರೆಸ್ಕೋಬೇಕು. ಸ್ವಲ್ಪ ಸೋಪೆಲ್ಲ ಹಾಕ್ಕೊಂಡು ಒರೆಸ್ಕೊತೀನಿ ಡೈಲಿ. ಅರಿಶಿನ ಎಲ್ಲ ವೈಟ್ ಟೈಲ್ಸ್ ಅಲ್ವಾ, ಅದಕ್ಕೆ ಎಲ್ಲದಕ್ಕೂ ಎಲ್ಲನೂ ಅದಕ್ಕೆ ಕಚ್ಕೊಂಡಿರುತ್ತೆ. ಸ್ವಲ್ಪ ಸೋಪೆಲ್ಲ ಹಾಕಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕ್ಲೀನಾಗೆಲ್ಲ ಒರೆಸ್ಕೊಂಡು ಮತ್ತು ರಂಗೋಲಿ ಪೌಡ್ರು. ನಾನು ರಂಗೋಲಿ ಹಾಕ್ಕೊತೀನಿ ಡೈಲಿ, ಡೈಲಿ ರಂಗೋಲಿ ಹಾಕ್ತೀನಿ. ಆಕಳು ಪಾದ, ಲಕ್ಷ್ಮೀ ಪಾದ, ಶಂಖ, ವೆಂಕಟೇಶ್ವರ ನಾಮ, ಸ್ವಸ್ತಿಕ್ಕು, ಓಮು, ಮತ್ತು ಚಕ್ರ, ಪದ್ಮದಳ ಎಲ್ಲ ಹಾಕ್ತೀನಿ. ಅಂದರೆ ವೈಟ್ ಅಲ್ವಾ, ಹಂಗಾಗಿ ಕಾಣಿಸಲ್ಲ ಸರಿಯಾಗಿ. ರಂಗೋಲಿ ಪೌಡ್ರು ವೈಟ್ ಐತಲ್ವ, ಅದಕ್ಕೆ. ಇದು ಧಾತ್ರಿ ಮಂಡಲ, ಧಾತ್ರಿ ಮಂಡಲ. ಕಾರ್ತಿಕ್ ಮಾಸದಲ್ಲಿ ಧಾತ್ರಿ ಮಂಡಲ ಹಾಕಿ ಒಂದು ಶ್ಲೋಕ ಐತೆ, ಅದಕ್ಕೆ ಹೇಳಿದ್ರೆ ಯಾವಾಗೂ ಲಕ್ಷ್ಮಿ ಅನುಗ್ರಹ ಇರುತ್ತಂತೆ. ಅದಕ್ಕೆ ನಾನು ಈ ರೀತಿ ಮಾಡ್ತೀನಿ. ಮತ್ತು ಸಂಜೀವಿನಿ ಬೆಟ್ಟ, ಸಂಜೀವಿನಿ ಬೆಟ್ಟ ಹಾಕಿ ಮತ್ತು ಅದು ವೈಟ್ ಆಯ್ತಲ್ಲ, ಅದಕ್ಕೆ ಕಾಣಿಸಲ್ಲ. ಸಂಜೀವಿನಿ ಬೆಟ್ಟ, ಹನುಮಾನ್ ಚಾಲೀಸ್ ಹೇಳ್ತೀನಿ ನಾನು ಡೈಲಿ, ಹಾಗಾಗಿ ಸಂಜೀವಿನಿ ಬೆಟ್ಟ ಹಾಕ್ತೀನಿ. ಮತ್ತು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಮ್ಮ ಮನೆ ದೇವ್ರ ಫೋಟೋಗೆ ಅಲಂಕಾರ, ಕಳಸ.
ಎಲ್ಲ ಫೋಟೋಗೆಲ್ಲ ಹೂವು ಇಟ್ಕೊಂಡು ಹಾಕ್ಕೊಂಡು ಫಸ್ಟು ತುಳಸಿ ಪೂಜೆ ಮಾಡ್ಕೊಳ್ಳೋಣ. ತುಳಸಿ ಪೂಜೆ ಫಸ್ಟೇ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೆ. ಇವಾಗ ತುಳಸಿಗೆ ಸ್ವಲ್ಪ ನೀರು ಹಾಕ್ತೀನಲ್ವ, ನೀರು ಹಾಕ್ಬೇಕಾದ್ರೆ ಸ್ವಲ್ಪ ಅರಿಶಿನ ಕುಂಕುಮ ಗಿಡಕ್ಕೆ ಹಾಕ್ತೀನಿ. ಗಿಡಕ್ಕೆ ಹಾಕಿ ಹೂವು ಇಟ್ಟು ದೀಪ ಅಂಟಿಸಿ ಕಡ್ಡಿ ಅಂಟಿಸ್ತೀನಿ ಅಷ್ಟೇ, ಎರಡು ಊದು ಕಡ್ಡಿ. ಮತ್ತು ಹೊಸ್ಲು ಪೂಜೆ, ಅಲ್ಲೆರಡು ದೀಪ. ಶ್ರೀದೇವಿ ಭೂದೇವಿ ಸೆಂಟ್ರಲ್ ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ತಾರಂತೆ. ಅದಕ್ಕೆ ಡೈಲಿ ನಾನು ಇದೇ ರೀತಿ ಮಾಡ್ತೀನಿ ಹೊಸ್ಲು ಪೂಜೆ. ಅಲ್ಲಿ ಬಂದು ಶಿವನಿಗೆ ಹೂವು, ಎಲ್ಲ ಥರದ ಹೂವು, ಶಂಖ ಪುಷ್ಪ, ಆರತಿ, ಬಿಲ್ಪತ್ರೆ, ನೈವೇದ್ಯಕ್ಕೆ ಪೊಂಗಲ್ಲು, ಕರ್ಪೂರದ ಆರತಿ, ಹಾಲು ಅಭಿಷೇಕಕ್ಕೆ, ಹಣ್ಣು. ಸೇಬು, ಕಿತ್ತಳೆ ಹಣ್ಣು, ದಾಳಿಂಬೆ ಹಣ್ಣು. ಮತ್ತು ಶಿವನಿಗೆ ಇಡೋದಕ್ಕೆ ಒಂದು ಪೀಠ, ಒಂದು ತಟ್ಟೆಗೆ ಅಕ್ಕಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಫಸ್ಟು ಕುಲದೇವ್ರ ಪೂಜೆ ಮಾಡ್ಕೋತೀನಿ. ನಾನು ಯಾವ ಪೂಜೆ ಮಾಡಿದ್ರು ಅಷ್ಟೇ, ಸಂಕಷ್ಟಹರ ಚತುರ್ಥಿ ಮಾಡ್ತೀನಿ, ಎಲ್ಲ ಪೂಜೆನೂ ಮಾಡ್ತೀನಿ. ಫಸ್ಟು ಕುಲದೇವ್ರ ಪೂಜೆ ಮಾಡಿಕೊಂಡು ಮತ್ತು ಆಮೇಲೆ ಮಾಡ್ತೀನಿ ಬೇರೆ ಪೂಜೆ ಎಲ್ಲ. ಒಂದು ತಟ್ಟೆ ಇಟ್ಕೊಂಡು ಅಭಿಷೇಕಕ್ಕೆ ತಟ್ಟೆ ಅದು. ಒಂದು ಪುಟ್ಟ ಶಿವಲಿಂಗ ಐತೆ ನಮ್ಮ ಮನೇಲಿ, ನೋಡಿ ಈ ಥರದ್ದು ಪುಟ್ಟ ಶಿವಲಿಂಗಕ್ಕೆ ಅಭಿಷೇಕ. ಫಸ್ಟ್ ನೀರು ಅಭಿಷೇಕ ಮಾಡ್ಕೋತೀನಿ, ಆಮೇಲೆ ಹಾಲು ಅಭಿಷೇಕ ಮಾಡ್ತೀನಿ. ಅದನ್ನು ತೆಗ್ದು ಕ್ಲೀನಾಗಿ ಒರೆಸ್ಕೊಂಡು ಭಸ್ಮ, ಕುಂಕುಮ, ಗಂಧ, ಅರಿಶಿನ ಎಲ್ಲ ಇಟ್ಕೊಂಡು, ಗೆಜ್ಜೆ ಬತ್ತಿ ಇಟ್ಕೊಂಡು ಹೂವೆಲ್ಲ ಅಲಂಕಾರ ಮಾಡ್ಕೊಂಡಿದ್ದೀನಿ. ಅಲಂಕಾರ ಮಾಡಿಕೊಂಡು ಅಲಂಕಾರ ಮಾಡಿಕೊಂಡು ಅಷ್ಟೋತ್ತರ ಪೂಜೆ ಮಾಡ್ತೀನಿ. ಅಷ್ಟೋತ್ತರ ಪೂಜೆ ಆದಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಅಷ್ಟೋತ್ತರ ಫುಲ್ಲು ಹಾಕೋಕ್ಕಾಗಲ್ಲ, ಯಾಕೆಂದರೆ ತುಂಬ ಲೆಂತ್ ಆಗುತ್ತೆ ವಿಡಿಯೋ. ಹಾಗಾಗಿ ಸ್ವಲ್ಪನೇ ಅಷ್ಟೋತ್ತರ ಸ್ವಲ್ಪ ಹಾಕಿರ್ತೀನಿ. ಈ ರೀತಿ ಮಾಡ್ಕೊಂಡು ಊದ್ಕಡ್ಡಿ ಅಷ್ಟೊತ್ತು.
ಓಂ ಪಿನಾಕಿನೇ ನಮಃ. ಓಂ ಶಶಿಶೇಖರಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಓಂ ಕಪರ್ದಿನೇ ನಮಃ. ಓಂ ನೀಲಲೋಹಿತಾಯ ನಮಃ. ಓಂ ಶಂಕರಾಯ ನಮಃ. ನಮಃ. ಓಂ ಕಪರ್ದಿನೇ ನಮಃ. ಓಂ ಕಾಮಾರಯೇ ನಮಃ. ಓಂ ಅಂಧಕಾಸುರಸೂದನಾಯ ನಮಃ. ಓಂ ಕಾಲಕಾಲಾಯ ನಮಃ. ಓಂ ಭಸ್ಮೋದ್ಧೂಳಿತವಿಗ್ರಹಾಯ ನಮಃ. ಓಂ ಸಾಮಪ್ರಿಯಾಯ ನಮಃ. ಓಂ ಸ್ವರಮಯಃ. ಓಂ ವಿಶ್ವೇಶ್ವರಾಯ ನಮಃ. ಓಂ ವೀರಭದ್ರಾಯ ನಮಃ. ಓಂ ಗಣನಾಥಾಯ ನಮಃ. ಓಂ ಪ್ರಜಾಪತಯೇ ನಮಃ. ಓಂ ಹಿರಣ್ಯರೇತಸೇ ನಮಃ. ಓಂ ದುರ್ಧರ್ಷಾಯ ನಮಃ. ಓಂ ಗಿರಿಪ್ರಿಯಾಯ ನಮಃ. ಓಂ ಕೀರ್ತಿವಾಸಸೇ ನಮಃ. ಓಂ ಪುರಾರಾದಯೇ ನಮಃ. ಓಂ ಭಗವತೆ ನಮಃ. ಓಂ ಪ್ರಮಥಾಧಿಪಾಯ ನಮಃ. ಓಂ ಮೃತ್ಯುಂಜಯಾಯ ನಮಃ. ಓಂ ಸೂಕ್ಷ್ಮಧನವೇ ನಮಃ. ಓಂ ಜಗದ್ವಾಮಿನೇ ನಮಃ.
ಓಂ ಏಕದೇಶಂ ವಿನಾಯಕ 3
ದೇವ್ರ ಹೋಗ್ತಾ ಇದೆ, ದೇವ್ರ.